ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ janasnehi ಮಂಜುಳಾ ಯೋಗೇಶ್ ಮಾತಾಡ್ತಿರೋದು.
ಇದೊಂದು ಕಟ್ ಮಾಡಿ ಇನ್ನೊಂದು.
ಸೊ ನೋಡಿ, ಈ ತಾಯಿಗೆ ಎರಡೂ ಕಣ್ ಕಾಣಲ್ಲ, ನೋಡ್ಬೋದು ನೀವು.
ಅಲ್ಲ ಅಕ್ಕ,
ತುಂಬ ಜನ ಹೇಳ್ತೀರಾ ಸೇವೆ ಮಾಡ್ತೀರಾ ಅಂತ, ಬಟ್ ತುಂಬ ಕಷ್ಟ ಇದೆ ಈ ಸೇವೆ ಮಾಡೋಕ್ಕೆ.
ಅಕ್ಕ ಇನ್ನೊಂದು,
ನಾವು ಹೇಳ್ದಷ್ಟು ಈಸಿ ಅಲ್ಲ.
ಅಕ್ಕ ಇನ್ನೊಂದು ಕಟ್
ಮನೇಲಿ ಒಬ್ಬಿಬ್ರಿದ್ರೇ ತುಂಬ ಕಷ್ಟ. ನಮ್ದಲ್ಲಿ 125 ಜನ ಇದ್ದಾರೆ, ಅದು ಕಮ್ಮಿ ಮಾತಲ್ಲ ಬಿಡಿ. ನೋಡಿ, ಎರಡು ಕಣ್ ಕಾಣಲ್ಲ ಇರೋದು, ಡೈಪರಿಂದನೂ ಚೇಂಜ್ ಮಾಡಬೇಕಾಗುತ್ತೆ.
ಅಕ್ಕ,
ಸ್ನಾನದಿಂದ, ಏರ್ ಕಟ್ಟಿಂದ, ನೈಟ್ ಕಟ್ಟಿಂದ, ಡೈಪರಿಂದನೂ ಪ್ರತಿದಿನ ನಮಗಿಂಥ ಕೆಲಸಗಳು. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you ಅಜ್ಜಿ.
ಅಕ್ಕ ಇನ್ನೊಂದು ಕಟ್ ಮಾಡಿ ಇನ್ನೊಂದು.
ಕಣ್ ಸಮೇತ
ಹಾಂ, ಏನಪ್ಪ?
ನಾ ಸ್ಮೆಲ್ ಅನ್ನೋದು ಆಲ್ರೆಡಿ ನಮ್ಮ ಒಳಗಡೆ ಐತಣ್ಣ, ನನಗೇನು ಗೊತ್ತೇ ಐತಿಲ್ಲ.
ಅಮ್ಮ, ತಾಯಿ, ಓದಿಸ್ತೀನಿ.
ಅಜ್ಜಿ, ಆಡಾಡಕ್ ಹೋಗನ್ ಬಾ, ಸ್ನಾನ ಮಾಡ್ಕೊಬಿಡಿಯ ಬಾ. ಸ್ನಾನ ಸ್ನಾನ ನಾನೇ ಮೈಕ್ ತೊಳಸ್ತೀನಿ ಬಾ, ಇವಾಗ ಹೋಗೋಣ.
ಅಲ್ಲ,
ಹಾ ಹಾ ಹೋಗೋಣ ಬಾ.
ಎದ್ ಕೂತ್ಕ.
ಶಾಂತಿ care ಅಕ್ಕ, ಶಾಂತಿ ಕಿದ್ದಾರೆ.
ಇಲ್ಲ ಮಾಡ್ತಾನೆ.
ನೀನು ನಾಳೆಗೆ ಮಾಡ್ಕೊಂತೀನಿ.
ಇಲ್ಲ, ಇವಾಗ ಬಿಸಿನೀರು ಕಾಯ್ದೈತೆ ನೋಡು, ತಲೆ ಎಲ್ಲ ಏನಾಗ್ಬಿಟ್ಟೈತೆ ನೋಡು, ಇಷ್ಟೊಂದು ಏನಾಗೈತೆ. ಹಾ
ಈ ಕಡೆ ತಿರ್ಗಮ್ಮ.
ಅಣ್ಣ, ನಿಮ್ಮ ಅಕ್ಕ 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 ಬೇಕು
ನೋಡ್ರಿ, ಉಗ್ರು ಎಷ್ಟು ಉದ್ದ ಬೆಳ್ಳೈತೆ, ತುಂಬಾ ದಪ್ಪ ದಪ್ಪ ಉದ್ದುದ್ದ ಬೆಳ್ಳೈತೆ ಉಗುರುಗಳು. ಯಪ್ಪ ದೇವ್ರ.
ಕಟ್ ಮಾಡು.
ಎಲ್ಲ ಮಾಡು.
ಮೆಲ್ಲ ಕಟ್ ಮಾಡ್ಲಾ? ಹ್ಞೂ ಆಯ್ತಜ್ಜಿ, ಮೆಲ್ಲ ಕಟ್ ಮಾಡ್ತೀನಿ.
ಒಂದು ಹಾಡು ಹೇಳು.
ಒಂದು ಹಾಡು ಹೇಳ್ತೀರಾ ನೀವು? ಹಾಡು ಹೇಳ್ರಿ, ನಾನು ಉಗುರು ಕಟ್ ಮಾಡ್ತೀನಿ. ಹೇಳ್ರಿ ಒಂದು ಹಾಡು, ಸ್ಟಾರ್ಟ್ ಮಾಡ್ರಿ ಹಾಡು.
ಬಾಯಿ ಇಲ್ಲ, ಬಾಯಿ ಏನೂ ಇಲ್ಲ.
ಏನಿಲ್ಲ, ಅಲ್ಲೂ ಐತೆ ನಾಲ್ಕು ನಾಲ್ಕು.
ಮಾತಾಡೋಕ್ಕಾಗಲ್ಲ.
ಮಾತಾಡಕ್ ಆಗಲ್ವಾ?
ಮೆಲ್ಲಕ್ಕೆ.
ಮೆಲ್ಲಕ್ಕೆ ಕಟ್ ಮಾಡ್ತಿದ್ದೀನಿ. ಕಟ್ಟಾಯ್ತು.
ಇನ್ನು ಕಟ್ ಮಾಡು.
ಇನ್ನ ಕಟ್ ಮಾಡ್ಲಾ?
ಉದ್ದ ಬೆಳಗ್ಗೆ
ಹ್ಞೂ
ಬಿಡು ಬಿಡು ಮಂಜು, ಬಿಡು ಮಂಜು, ಒಂದು ನಿಮಿಷ ಇರು. ಕೈ ಶಾರ್ಟ್, ಕೈ ಶಾರ್ಟ್ ಕೊಡು ಬರೀ.
ಅಜಯ್ ಕುಡಿಬೇಡ ಕುಡಿಬೇಡ, ಕೈ ನೆನ್ಸ್ಕೋ.
ಬಿಡು ಬಿಡು.
ಕುಡಿ ಕುಡಿ.
ಹ್ಞೂ, ನೀರು ಬೇಕು ಕುಡಿಯೋಕ್ಕೆ? ಕುಡಿಯೋಕೆ ನೀರು ಕುಡಿ ಒಂದು ಗ್ಲಾಸು.
ಹೈಲೈಟ್ ಶಾಟ್.
ಇವನು ಕುಡಿ.
ನೋಡಿ ಕೈಯಲ್ಲಿ ಎಷ್ಟು ಗಲೀಜೈತೆ, ಇಷ್ಟು ಶುದ್ಧ ಉಗುರು ಇದ್ರೆ.
ಅವಾಗ ಕತ್ತಿಸಿದ್ದು ಅವಾಗ
ಹಾಂ ಹಾಂ, ತಾಳೆ ನೀರು.
ಕತ್ತಿಸಿದ್ದು.
ಹಾಂ, ಕಟ್ ಮಾಡ್ತೀನಿ.
ಅಡುವೆ ಸಂಗೀತ ಅಡುವೆ ಬಾರಿ.
ಹಾಡು ಹೇಳ್ಕೊಂಡು ಉಗುರು ಕಟ್ ಮಾಡ್ತಿದ್ದೀವಿ. ಹೇಳಜ್ಜಿ, ಜೋರಾಗಿ ಹೇಳು. ಆಮೇಲೆ
ಇನ್ನು ಕಟ್ ಮಾಡು,
ಕಟ್ ಮಾಡಿದ್ದೀನಿ.
ಇನ್ನೊಂಚೂರು ಮಾಡು. ಇನ್ನು ಬೆಳಗ್ಗೆ ಕಣಕ್ಕ.
ಅದು ದಿನ ಬೆಳೆಯುತ್ತಜ್ಜಿ.
ಅವಾಗ ಮಾಡಿದ್ದು.
ಟಿಫನ್ ಮಾಡಿದ್ರಾ?
ಪಲಾವ್, ಅದಕ್ಕೆ ಪಲಾವ್ ತಿಂದು ನಂಗೆ ಆಗಲ್ಲ.
ಪಲಾವು ಚೆನ್ನಾಗಿತ್ತಾ?
ಚೆನ್ನಾಗೈತೆ, ತಿನ್ನೋಕ್ಕಾಗಲ್ಲ ಹಂಗೆ.
ಏನ್ ಇಷ್ಟ ನಿಮ್ಗೆ?
ನಂಗೆ ಅನ್ನ ಸಾರು
ಅನ್ನ ಸಾರು ಇಷ್ಟನಾ? ಈಗ ಮಧ್ಯಾಹ್ನ ಅನ್ನ ರಸಮು.
ಬೇಡ,
ಮತ್ತೇನ್ ಬೇಕು?
ಏನು ಬೇಡ.
ಏನ್ ತಿಂತೀರಾ? ಏನ್ ಇಷ್ಟ ನಿಮ್ಗೆ? ಏನ್ ಇಷ್ಟ?
ಕಿತ್ಲೇನು?
ಕಿತ್ಲೆ ಹಣ್ಣು ಬೇಕಾ? ಅಷ್ಟೇನಾ? ಆಯ್ತಜ್ಜಿ, ಈಗ ಸ್ನಾನ ಮಾಡ್ಕೊಂಡು ಕಿತ್ಲೆ ಹಣ್ಣೆ.
nelamangala ಬಸ್ ಹತ್ತಿಸಿ ಸರ್.
ನನಗೇನು ಬೇಡ. ಜಾತ್ರೆ ತಿನ್ನಲ್ಲ, ಮಧ್ಯಾಹ್ನ ತಿನ್ನಲ್ಲ.
ಯಾಕೆ?
ಉಂಡ್ರೆ ಮತ್ತೊಂದು ತನಕ ಉಚ್ಚೆ
ಹ್ಞೂ ಮಾಡಿ, ಪರವಾಗಿಲ್ಲ.
ಬೈತಾರೆ.
ಇನ್ನೊಂಚೂರು ಕಟ್ ಮಾಡಲ? ಇನ್ನೊಂಚೂರು ಕಟ್ ಮಾಡಿದ್ರೆ ತುದಿ ಕಟ್ಟಾಗುತ್ತೆ ನೋಡು, ಉಗ್ರದು ಸಾಕಿಷ್ಟು. ಹಾಂ, ಹೇರ್ ಕಟ್ ಮಾಡೋಣ ನೋಡು, ತಲೆ ಎಷ್ಟೊಂದು ಬೆಳ್ಕೊಬಿಟ್ಟೈತೆ.
ಏನಾರವೇ
ಅದಕ್ಕೆ ಏನಾಗೈತಲ್ಲ, ಕಟ್ ಮಾಡ್ಬಿಡೋಣ ಅಜ್ಜಿ. ಅಜ್ಜಿ ತಲೆ ಎತ್ತು. ಇಲ್ಲಿ ಇಟ್ಕೊ, ಸ್ವಲ್ಪ ತಲೆ ಎತ್ತು. ಆಯ್ತು, ಸ್ನಾನಕ್ಕೆ ಹೋಗೋಣ, ಸ್ನಾನಕ್ಕೆ ಹೋಗೋಣ. ಹಾ ಹ್ಞೂ ಮಾಡಾಯ್ತು. ಹಾ ಎಲ್ಲ ಮಾಡಿದೀನಿ, ಸ್ನಾನಕ್ಕೆ ಹೋಗೋಣ ಇವಾಗ. ಹಾ ನೋಡಿ,
A few moments later.
ನೋಡಮ್ಮ ತಗೊಳ್ಳಿ. ಫೈನಲಿ ಅಜ್ಜಿ ಸ್ನಾನ ಆಯ್ತು. ಅಜ್ಜಿ ಸ್ನಾನ ಮಾಡ್ದ? ಖುಷಿ ಆಯ್ತಾ? ಹಾ, ಖುಷಿ ಆಯ್ತಾ? ಅದಕ್ಕೆ ಇವಾಗ ಒಂದು ಹಾಡು ಹೇಳು.
ಆಡೊಂದು ಆಡುವೆ ತಂಗಿಯ ಸೇರಿಯ ತಂಗಿಯ ಹಾಡುವೆ ಆಡೊಂದು ಆಡುವ ಬಾಯಿಲ್ಲ ಕಣಕೋ
ಬಾ ಇಲ್ವಾ?
ನಾಟಕ.
ಅಜ್ಜಿ ಈಗ ಫುಲ್ಲು ರೆಡಿಯಾಗಿ ಹೀರೋಯಿನ್ ತರ ಕಾಣ್ತವ್ರೆ ಅಲ್ವಾ ಅಜ್ಜಿ? ಹೀರೋಯಿನ್ ತರ ಕಾಣ್ತಿದ್ಯಾ? ಆರಾಮಾಗಿ ಐತಲ್ಲ ಈಗ ಮೈಯೆಲ್ಲ?
ಈಗ
ಕಟ್ ಮಾಡೋಣ ಆಯ್ತು. ಕುಂಕುಮ
ಏನು ನಂಗೇನು ಬೇಡ, ಕಿತ್ತನ್ ಕೊಡಿ.
ಕಿತ್ಲೆ ಆಡ್ಬೇಕಾ? ಕಿತ್ಲೆ ಹಣ್ಣಾದ್ರೆ ತಗೋಬೇಕಾವ್ಯ?
ಹಾಂ ಹಾಂ, ಅಲ್ಲಿ ಕುಂಕುಮ ಎರಡು.
ಹ್ಞೂ ಆಯ್ತು,
ಹ್ಞೂ ಹ್ಞೂ.
Thank you. ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you, ಒಳ್ಳೇದಾಗಲಿ. ಹ್ಞೂ ಸೂಪರ್, ಇವಾಗ ಸೂಪರ್.
ನಾಟಕ.
ಆಯ್ತು, ಆಯ್ತಾ? ಹೋಗೋಣ? ನಡ್ಕೊಂಬತ್ತೀಯಾ? ನಡಿಯಕ್ಕಾಗಲ್ವಾ? ಹೋಗ, ನಿನ್ ಜಾಗಕ್ಕೆ ಹೋಗ. ಕೂತ್ಕೋತೀರಾ ಸ್ವಲ್ಪ ಹೊತ್ತು?
ಸ್ವಲ್ಪ ಬಿಸ್ಲಾಗ ಕೂತ್ಕೋ ಅಜ್ಜಿ, ಸ್ವಲ್ಪ ಹೊತ್ತು ಕೂತ್ಕೋ, ಕಿತ್ಲೆಹಣ್ಣು ತಗೊಂಡ್ ಕೊಡ್ತಾರೆ.
ಅಜ್ಜಿ, ಸ್ವಲ್ಪ ಹೊತ್ತು ಬಿಸಿಲು ಕೂತ್ಕೋ. ಯಾವಾಗ್ಲೂ ಮಲ್ಕೊಂಡೇ ಇದ್ರೆ ಬೆನ್ನಲ್ಲೆಲ್ಲ ಗಾಯ ಆಗ್ಬಿಡುತ್ತೆ. ಗಾಳಿ ಬೆಳಕಲ್ಲಿರ್ಬೇಕು, ಸ್ವಲ್ಪ ಬಿಸಿಲು ಬರ್ಬೇಕಜ್ಜಿ, ಆಯ್ತಾ? ನೀನ್ ಜೋರಾಗಿ ಒಂದು ಹಾಡು ಹೇಳಿದ್ರೆ ನಾನು ಕೇಳಿಸ್ಕೊಂಡು ಕೂತಿರ್ತೀನಪ್ಪ. ಹಾಡು ಹೇಳಲ್ಲ ಅಂತೀಯಾ?
ಅಲ್ಲ, ಉಗುರ ನೀರೇ ಇಲ್ಲ.
ಹ್ಮ್. ಯಾವ ಊರು ಅಜ್ಜಿ ನಿಮ್ದು?
ನಂದೆ ಎಷ್ಟಿದ್ರೆ
ಯಾವ ಊರು? ಹಾ,
ಎಷ್ಟಿದ್ರೆ
ಎಸ್ ಇದ್ರೆ ಮಕ್ಳು ಯಾರು ಇಲ್ವಾ ಅಜ್ಜಿ ನಿಂಗೆ?
ಮೊಮ್ಮಕ್ಕಳಿದ್ರು, ಅವರೆಲ್ಲ ಹೋಗಿ ಬಿಟ್ಟು ನನ್ನ.
ಯಾಕೆ?
ಯಾವಾಗ ಅವ ಅಣ್ಣಡಿದ್ರು ಅವಾಗ ಅವಾಗ ಸಸೆ ನಿಂಗೆ ಎಲ್ಲದೂ ಕೊಡ್ತಾರೆ, ಕಾಫಿ ಕೊಡ್ತಾರೆ, ಟೀನು ಕೊಡ್ತಾರೆ, ಊಟ ಇಕ್ತಾರೆ, ಮಟನ್ ಇಕ್ತಾರೆ, ಎಲ್ಲ ಹೇಳಿ ಬಿಟ್ಟೋದ್ರು ಸಸೆ.
ಹ್ಮ್ ಹ್ಮ್ ಹ್ಮ್. ಯಾರು ಬಿಟ್ಟೋಗಿದ್ದು? ಸೊಸೆ ಬಿಟ್ಟೋದ್ರ ನಿಮ್ನ? ಮೊಮ್ಮಕ್ಳು ನೋಡಕ್ ಬಂದಿಲ್ಲ?
ಅವ್ರಿಲ್ಲ, ಮಗಳು ಇಲ್ಲ, ಚಿಕ್ಕ ಮಗಳು ಇಲ್ಲ, ದಾರಳಿ ಅಕ್ಕಿಗಳ ಮೊಮ್ಮಗಳು ಮೊಮ್ಮಗಳು ಮಗಳು ಮದುವೆ ಮಾಡಿದ್ರು.
ಮಗಳು? ಹ್ಮ್. ಮತ್ ಯಾರು ಬಂದೇ ಇಲ್ಲ ಮೊಮ್ಮಕ್ಳು? ನಿಮ್ ಮೊಮ್ಮಕ್ಳು ನೀವ್ ಬೀದಿಲಿದ್ದಾಗ?
ಯಾರು ಬಂದಿಲ್ಲ. ಅವಾಗ ಬಂದಿದ್ರು.
ಎಷ್ಟ್ ಜನ ಮಕ್ಳು ನಿಮಗೆ?
ಅವ್ರಿಗೆ ನನಗೆ ಯಾರು ಇಲ್ಲ,
ಎಷ್ಟ್ ಜನ? ಯಾರು ಇಲ್ಲ. ಇವಾಗ ಮೊಮ್ಮಕ್ಳು ಅವರೇ ಅಂದ್ರಿ?
ಮೊಮ್ಮಕ್ಕಳ.
ಹಾ. ನಿಮ್ಮ ಹೆಸರೇನಜ್ಜಿ?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ಸೂಪರ್ ನೇಮ್, ಮಹಾಲಕ್ಷ್ಮಿ ಅಂತ ಅಜ್ಜಿ ಹೆಸರು.
ನಮ್ಮ ಅಣ್ಣ ಇದ್ದ, ಮೆಕ್ಕಿದ್ರು, ಅವರೆಲ್ಲ ತೀರೋರು.
ಈಗ ನಾವಿದೀವಿ, ತಲೆ ಕೆಡ್ಸ್ಕೊಬೇಡ ನಿಮ್ ಮಗ್ಳಂಗೆ.
ಅಲ್ಲ, ಅವರೆಲ್ಲ ಇದ್ರು, ಅವರೆಲ್ಲ ತೀರೋರು.
ಹ್ಮ್ ಹ್ಮ್
ಆರಾಧನೆ ಮಾಡಿದ್ರು, ಹೋಗ್ತಾರೆ ಎಲ್ಲ ಉಂಡು ಮಟನ್ ಎಲ್ಲ ತಿಂದಿದ್ದೆ.
ಹ್ಮ್ ಹ್ಮ್. ಈಗೇನ್ ತಿಂತೀಯ?
ಏನು ಕಿತ್ಲೇನು.
ಕಿತ್ಲೆ ಹಣ್ಣು ತಿಂತೀಯಾ?
ಎಳ್ಳು.
ಕಿತ್ಲೆ ಹಣ್ಣು ತಮ್ಮಮ್ಮ ಎರಡು ಅಜ್ಜಿಗೆ. ನೋಡಿದ್ರೆ ಅನ್ಸುತ್ತೆ ಅಜ್ಜಿ ಫುಲ್ ರೆಡಿಯಾಗಿ ಟಿಪ್ ಟಾಪ್ ಆಗಿ ರಾಣಿ ತರ ಇದ್ದಾರೆ. ನಮ್ಮ ಕೈಯಲ್ಲಾದಷ್ಟು ನಿಸ್ವಾರ್ಥ ಸೇವೆಯನ್ನು ಮಾಡ್ತಿದ್ದೀವಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ನಿಮ್ಮ ಕೈಲಾದಂಥ ಏನು ಬೇಕಾದ್ರೂ ಜನಸ್ನೇಹ ಆಶ್ರಮಕ್ಕೆ 1 ಲೀಟ್ರ್ ಹಾಲು ಆಗಿರ್ಬೋದು, ರೇಷನ್ ಐಟಮ್ ಆಗಿರ್ಬೋದು, ಏನು ಬೇಕಾದ್ರೂ ಕೊಡ್ಬೋದು ನೀವು. Thank you. ಎಲ್ಲರಿಗೂ ಒಳ್ಳೇದಾಗಲಿ, ಭಗವಂತ ಅಜ್ಜಿಗೂ ಒಳ್ಳೇದು ಮಾಡಲಿ ಅಲ್ವಾ ಅಜ್ಜಿ? ಬಾಯ್ ಮಾಡ್ಬಿಡು, ಬಾಯ್ ಮಾಡು, ಒಂದು ಬಾಯ್ ಮಾಡು, ಬಾಯ್. <laughs> Thank you.